ಓಂ ಶ್ರೀ ಕೃಷ್ಣಾಯ ನಮೋ ನಮಃ. ನಿಮ್ಮ ಬಗ್ಗೆ ಮಾತಾಡುವಂಥ ಒಂದು ಅವಕಾಶ ಸಿಕ್ಕಿರೋದಕ್ಕೆ ಬಹಳ ಸಂತೋಷ ಪಡ್ತೀನಿ. ಅಥವಾ ಯಾವ್ದಾದ್ರು ಒಂದು ಮುಖ್ಯವಾದ ಒಂದು ಕಾರ್ಯ, ದೈವ ಕಾರ್ಯ ಮುಗಿಸ್ಕೊಂಡು ಬಂದು ಮಾಡಿರುವಂಥ ವಿಡಿಯೋಗಳೇನಿದ್ದಾವೆ ಬಹಳ ಚೆನ್ನಾಗಿ ಜನ ಅದನ್ನ ಆಧರಿಸಿದ್ದಾರೆ.
ಹ್ಮ್ ಹ್ಮ್
ಓಂ ಕ್ಲೀಂ ಕೃಷ್ಣಾಯ ಗೋವಿಂದಾಯ ಗೋಪಿಜನ ವಲ್ಲಭಾಯ ಅಂತ ಅವರ ಒಂದು ಮಂತ್ರನೇ ಶುರುವಾಗತ್ತೆ. ಜೀವನದ ಪೂರ್ತಿ ನರಕ ಅನುಭವಿಸ್ತಾರೆ ರಾಮ. ಅದರಲ್ಲೂ ಒಬ್ರೇ ನನಗೆ ಸೀತೆ, ಒಂದೇ ಬಾಣ, ರಾಮಂದ್ ಒಂದೇ ಬಾಣ, ಏಕಪತ್ನಿ ವ್ರತ ಮಾಡ್ತಾರೆ ರಾಮ.
ಹ್ಮ್. ಏಕಪತ್ನಿತ್ವ. ಹಾ.
ಜನ್ಮದಲ್ಲಿ ಎಷ್ಟು ದುಃಖ ಪಟ್ಟಿರ್ತಾರೋ ಅದಕ್ಕೆ 1000 ಪಟ್ಟು ಸುಖ ಕೃಷ್ಣರಾಗಿ ಬಂದು ಅನುಭವಿಸ್ತಾರೆ.
ಹ್ಮ್ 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 ಹ್ಮ್
ಕೃಷ್ಣರ ಬಗ್ಗೆ ಇದುವರೆಗೂ ಯಾರಿಗಾದ್ರೂ ಕೆಟ್ಟ ಅಭಿಪ್ರಾಯ ಇದ್ರೆ ದಯವಿಟ್ಟು ಅದನ್ನ ಈ ಕ್ಷಣದಿಂದ, ಈ ವಿಡಿಯೋ ನೋಡಿದ ಮೇಲಿಂದ ಚೇಂಜ್ ಮಾಡ್ಕೊಂತಾರೆ ಅಂತ ನಾನು ಭಾವಿಸ್ತೀನಿ.
ಹ್ಮ್ ಹ್ಮ್
ಅಷ್ಟಮಿ ಏನ್ ಸ್ಟಾರ್ಟ್ ಆಗತ್ತೆ, ಆ ತಿಥಿ ಸ್ಟಾರ್ಟ್ ಆದಾಗಿಂದ ಎಂಡ್ ಆಗೋವರೆಗೂ ಈ ಮಂತ್ರನ ಜಪ ಯಾರೆಲ್ಲ ಮಾಡ್ತಿರೋ ಅವ್ರಿಗೆ ಈ ಜನ್ಮ ಪೂರ್ತಿ ಈ ಒಂದು ತಕರಾರುಗಳು ಬರೋದಿಲ್ಲ.
ಹ್ಮ್ ಹ್ಮ್.